Hi friends, welcome to channel. ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನು ಸ್ಪೆಷಲ್ ಅಡುಗೆ ಮಾಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ, ಎಣ್ಗಾಯಿ ಪಲ್ಯ. ಬನ್ನಿ ಹೇಗೆ ಮಾಡೋದು ಅಂತ ತುಂಬ ಸುಲಭವಾಗಿ ನೋಡೋಣ. ಸೊ ಸ್ವಲ್ಪ ಫಸ್ಟ್ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಕಡಲೆ ಬೀಜ ಮತ್ತು ಇನ್ನು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಮತ್ತು ಎಳ್ಳು ಎಲ್ಲ ನೀಟಾಗಿ ಹುರ್ಕೊತಾ ಇದ್ದೀನಿ. ಇದು ಒಂದು ಪೌಡರ್ ಮಾಡಿಕೊಂಡ್ರೆ ಸಾಕು, ನೀವು ಯಾವಾಗ ಬೇಕಾದರೂ ಎಣ್ಗಾಯಿ ಪಲ್ಯ ಕ್ವಿಕ್ಕಾಗಿ ಮಾಡ್ಕೊಬೋದು. ಸೊ ಇನ್ನೊಂದನ್ನು ಫ್ರೈ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಮತ್ತು ಟೊಮೊಟೊ ಫ್ರೈ ಮಾಡ್ತಾ, ಸೊ ಅದನ್ನು ಸ್ವಲ್ಪ ನೀಟಾಗಿ ಸ್ಮ್ಯಾಶ್ ಆದಮೇಲೆ ಅದಕ್ಕೆ ಸ್ವಲ್ಪ ಮೆಣಸು ಮತ್ತು ಜೀರಿಗೆ ಹಾಕೊಂಡು ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸೊ ಇದೆಲ್ಲ ಹಸಿ ವಾಸನೆ ಹೋಗ್ಬೇಕಲ್ವಾ, ಸೊ ಇದೆಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸೊ ಲಾಸ್ಟಿಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಅದನ್ನು ಆರಕ್ಕೆ ಪಕ್ಕಕ್ಕೆ ತೆಗ್ದಿಟ್ಟು, ಇವಾಗ ಆವಾಗಲೇ ಫಸ್ಟ್ನೇ ಒಂದು ಬಾಣಲಿಲಿ ಹುರ್ಕೊಂಡಿದ್ನಲ್ಲ ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಪುಡಿ ಮತ್ತು ಇನ್ನು ಮೆಣಸಿನ್ಕಾಯಿ ಪುಡಿ ಹಾಕ್ಕೊಳ್ಳಿ. ಸೊ ಇದ್ದರೆ ಬೇಕಾದ್ರೆ ಧನಿಯಾ ಕಡಲೆ ಹಾಕೋಬೋದು, ನಾನು ಪೌಡರ್ನೇ ಹಾಕ್ಕೊಂಡು ಕ್ವಿಕ್ಕಾಗಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ನೋಡಿ ಎಷ್ಟು ಸೂಪರಾಗಿ ಪುಡಿ ರೆಡಿಯಾಗಿದೆ. ಸೊ ಇನ್ನೊಂದು ಆರಕ್ಕೆ ಇಕ್ಕಿದ್ವಲ್ಲ ಅದೇ ಮಸಾಲೆ ಜೊತೆಗೆ ಸ್ವಲ್ಪ ಇನ್ನು ಕೊತ್ತಂಬರಿ ಸೊಪ್ಪು ಹಾಕೊಂಡು ನೀಟಾಗಿ ಸಣ್ಣಗೆ ರುಬ್ಕೊಳ್ಳಿ. ಸೊ ರುಬ್ಕೊಂಡಾದಮೇಲೆ ಒಂದು ಕುಕ್ಕರ್ ಇಟ್ಟು, ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಅದು ಸ್ವಲ್ಪ ಕಾಯ್ದ ಈರುಳ್ಳಿ ಹಾಕೊಂಡು ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡಿ. ಸೊ ನಾನು ಮಾಡ್ತಿರೋದೇನು ಹೇಳಿ ಎಣ್ಗಾಯಿ. ಸೊ ಅದಕ್ಕೆ ಬದನೆಕಾಯಿ ಇರಬೇಕಲ್ವ ಫಸ್ಟು. ಸೊ ಬದನೆಕಾಯಿ ನೀವೆಷ್ಟು ಎಣ್ಣೆಲಿ ಚೆನ್ನಾಗಿ ಹುರಿತೀರ ಅಷ್ಟು ಬದನೆಕಾಯಿ ಪಲ್ಯ ಸೂಪರ್ ಟೇಸ್ಟಿಯಾಗಿ ಬಂದಿರುತ್ತೆ. ಸೊ ನೀಟಾಗೆಲ್ಲ ಹುರಿದಾದ್ಮೇಲೆ ಪೌಡರ್ ಮಾಡಿಟ್ಕೊಂಡಿದ್ರಲ್ಲ ಆ ಪೌಡರು ಹಾಕ್ಬಿಟ್ಟು ಮಸಾಲೆ ಹಾಕಿ. ಇದೇನು ತುಂಬ ಹೊತ್ತೇನು ಮಸಾಲೆ ಮತ್ತು ಪೌಡರೆಲ್ಲ ಹುರ್ಕೊಳ್ಳೋದು ಬೇಡ, ಏಕೆಂದರೆ ಫಸ್ಟ್ ಎಲ್ಲನೂ ನೀಟಾಗಿ ಫ್ರೈ ಮಾಡಿ ರುಬ್ಕೊಂಡಿರ್ತೀವಲ್ವ, ಹಾಗಾಗಿ ಏನು ಜಸ್ಟ್ ಐದರಿಂದ ಹತ್ತು ನಿಮಿಷದಲ್ಲಿ ರೆಡಿಯಾಗಿ ಹೋಗಿರುತ್ತೆ. ಸೊ ಬಾಕ್ಸಿಗೆ ಮಾತ್ರ ಸೂಪರಾಗಿರುತ್ತೆ, ಅನ್ನ ಸಾಂಬಾರು ಜೊತೆಗೆ, ರೈಸ್ ಜೊತೆಗೆ, ಮತ್ತು ಇನ್ನು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಸೊ ನಾನು ಇದ್ರ ಜೊತೆಗೆ ಅಕ್ಕಿ ರೊಟ್ಟಿ ಮಾಡಿದ್ದೆ. ನಿಮಗೆ ಯಾವ್ದಾದ್ರು ರೆಸಿಪಿ ಬೇಕಂದರೆ ಕೇಳಿ, ನಾನು ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನೇ ಹೇಳ್ತೀನಿ. ಸೊ ಇನ್ನು ಉಪ್ಪೆಲ್ಲ ಹಾಕೊಂಡ್ಬಿಟ್ಟು ವಿಷಲ್ ಹಾಕಿ ಎರಡು ವಿಷಲ್ ಹೊರಸ್ತೆ. ಓಪನ್ ಮಾಡಿ ನೋಡ್ತೀನಿ, ನೋಡಿ ಎಣ್ಣೆ ಒಂದು ಕಡೆ ಬದನೆಕಾಯಿ ಒಂದು ಕಡೆ ಎಷ್ಟು ಸೂಪರಾಗಿ ಬಂದಿತ್ತಂದರೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿತ್ತು. ನನಗೆ ವೀಡಿಯೋ ಅಪ್ಲೋಡ್ ಮಾಡುವಾಗಲೂ ನನಗೆ ಬಾಯಲ್ಲಿ ನೀರು ಬರ್ತಾಯಿತ್ತು, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಈ ಥರ ಒಂಥರ ಟ್ರೈ ಮಾಡಿ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye bye.